ರೈತ ಸಂಘಟನೆಯ ಪದಾಧಿಕಾರಿಗಳ ಆಯ್ಕೆ. ಸುಭದ್ರಾ ಕೋಟೆ, ಫೆಬ್ರವರಿ 16 ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಡ್ಯಾಂ ಗ್ರಾಮದಲ್ಲಿ ನಡೆದ ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘದ ಕಾರ್ಯಕರ್ತರ ಸಭೆಯಲ್ಲಿ ಕೊಪ್ಪಳ ಜಿಲ್ಲಾ ಘಟಕದ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಸಂಸ್ಥಾಪಕ ಅಧ್ಯಕ್ಷ ಎಂ ಪ್ರಕಾಶ್ ತಿಮ್ಲಾಪುರರವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಎಸ್ಎ ಖಾದ್ರಿರವರು ಅಧ್ಯಕ್ಷತೆ ವಹಿಸಿದ್ದರು. ಪದಾಧಿಕಾರಿಗಳು ಎಸ್ ರಾಜೇಶ್ ಜಿಲ್ಲಾ ಅಧ್ಯಕ್ಷರು, ಮಂಜುನಾಥ್ ಮೋರಿ ಜಿಲ್ಲಾ ಉಪಾಧ್ಯಕ್ಷರು, ಡಾಕ್ಟರ್ ಮಂಜಪ್ಪ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಅಬ್ದುಲ್ ವಾಹಿದ್ ಜಿಲ್ಲಾ ಕಾರ್ಯಾಧ್ಯಕ್ಷರು, ಇಮಾಮ್ ಹಂಪಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಹಾಗೂ ಇನ್ನಿತರರನ್ನು ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಯಿತು. ರಾಜ್ಯಾಧ್ಯಕ್ಷರು ಎಂ ಪ್ರಕಾಶ್ ತಿಮ್ಲಾಪುರ್ ಅವರು ಈ ಸಂದರ್ಭದಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಸ್ಥಳೀಯ ರೈತರ ಹಾಗೂ ಸಾರ್ವಜನಿಕರ, ವಿದ್ಯಾರ್ಥಿಗಳ ಹಿತದೃಷ್ಟಿಯ ಮೇಲೆ ಮಾಡಬೇಕಾದ ಪ್ರತಿಯೊಂದು ಹೋರಾಟವನ್ನ ಮಾಡುವುದು ಹಾಗೂ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲಿ ತಾಲೂಕು ಘಟಕಗಳನ್ನು ಸ್ಥಾಪಿಸಿ ಅಲ್ಲಿ ಇರುವಂತಹ ಕುಂದುಕೊರತೆಗಳನ್ನು ಆದಷ್ಟು ನಿರ್ವಹಣೆ ಮಾಡುತ್ತಾ ನಮ್ಮ ಸಂಘವನ್ನ ಬೆಳೆಸಬೇಕೆಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು, ವಿಜಯನಗರ ಮಹಿಳಾ ಘಟಕಾಧ್ಯಕ್ಷರು ರತ್ನಮ್ಮ, ಸ್ಥಳೀಯ ಪತ್ರಕರ್ತರು, ಸಾರ್ವಜನಿಕರು ಹಾಗೂ ನೂತನವಾಗಿ ಆಯ್ಕೆಗೊಂಡ ಪದಾಧಿಕಾರಿಗಳು, ಸದಸ್ಯರು ಭಾಗಿಯಾಗಿದ್ದರು.
ಇವತ್ತು ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘ ನಮ್ಮ ಕೊಪ್ಪಳ ಜಿಲ್ಲೆಯ, ಉತ್ತರ ಕರ್ನಾಟಕ ಭಾಗದ ಕೊಪ್ಪಳ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನಾಗಿ ನಮ್ಮ ಸಂಘದ ವತಿಯಿಂದ ಇವತ್ತಿನಿಂದ ಜಿಲ್ಲಾಧ್ಯಕ್ಷರಾಗಿ, ಕೊಪ್ಪಳ ಜಿಲ್ಲಾಧ್ಯಕ್ಷರಾಗಿ ಎಸ್ ರಾಜೇಶ್ ಇವರನ್ನು ಆಯ್ಕೆ ಮಾಡಲಾಗಿದೆ. ಇವತ್ತಿನಿಂದ ಇವರು ನಮ್ಮ ಸಂಘದ ತತ್ವ ಸಿದ್ಧಾಂತಗಳಿಗೆ ಒಳಪಟ್ಟು ಕಾನೂನಿನ ಅಡಿಯಲ್ಲಿ ನಮ್ಮ ರೈತ ಬಾಂಧವರಿಗೆ, ನಮ್ಮ ಕೊಪ್ಪಳ ಜಿಲ್ಲೆಯ ರೈತ ಬಾಂಧವರಿಗೆ ಇವತ್ತು ಈ ಹುದ್ದೆಯ ಮುಖಾಂತರ ಒಂದು ಒಳ್ಳೆಯ ಹೋರಾಟಗಾರನಾಗಿ ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಈ ಜಿಲ್ಲಾಧ್ಯಕ್ಷರ ಕೆಲಸ ಸಿದ್ಧಾಂತದ ಮುಖಾಂತರ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ತಿಳಿಯಪಡಿಸ್ತೇನೆ. ಹಾಗೆಯೇ ಯಾವುದೇ ಅಡಚಣೆ ಬಂದರೂ ಕೂಡ ಇವತ್ತು ಸಂಘದ ಮುಖಾಂತರ ನಾವು ಅವರಿಗೆ ಬೆಂಬಲವಾಗಿ ನಿಂತು ಇಡೀ ಜಿಲ್ಲೆಯಲ್ಲಿ ಸಂಘ ಕಟ್ಟುವುದಕ್ಕೆ, ತಾಲೂಕು ಘಟಕ ಮಾಡೋದಕ್ಕೆ, ಗ್ರಾಮ ಘಟಕಗಳು ಮಾಡೋದಕ್ಕೆ ಇವತ್ತಿನಿಂದ ಅವರು ಪ್ರವೃತ್ತರಾಗಿ ನಮ್ಮ ಸಂಘಟನೆಗೆ ಒತ್ತು ಕೊಟ್ಟು ಇವತ್ತು ಸಂಘದ ಸಿದ್ಧಾಂತಗಳಿಗೆ ಒಳಪಟ್ಟು ಅವರ ಕೆಲಸಗಳು ಇವತ್ತಿನಿಂದ ಪ್ರಾರಂಭ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ತಿಳಿಯಪಡಿಸೋಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆಯೇ ಹೆಸರು ಸಂತೋಷ್ ಹೆಗಡೆ ಸಾಹೇಬರ ಮಾರ್ಗದರ್ಶನದಲ್ಲಿ ನಮ್ಮ ಸಂಘಟನೆ ಇವತ್ತು ಸಾಗ್ತಾ ಇದೆ. ಆ ಒಂದು ದೊಡ್ಡ ವ್ಯಕ್ತಿಯೇ ನಮ್ಮ ಸಂಘಟನೆಗೆ ಬಂದಿರೋದು ನಮ್ಮ ಒಂದು ಪುಣ್ಯ.